Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಬಜೆಟ್ ಪ್ಲ್ಯಾನಿಂಗ್ ಲಾಗನ್ನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಲಾಗಲ್ಲ, ವಿಡಿಯೋ, ಬಜೆಟ್ ಪ್ಲ್ಯಾನಿಂಗ್ ವಿಡಿಯೋ. ನಾನು ಯಾವ ರೀತಿ ಬಜೆಟ್ ಪ್ಲ್ಯಾನ್ ಮಾಡಿ ನಮ್ಮ ಮನೆ ಸಂಸಾರನ ಯಾವ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಇಪ್ಪತ್ತೈದು ಸಾವಿರ ಆದಾಯದ ಒಂದು ಪ್ಲ್ಯಾನಿಂಗ್ ಮೇಲೆ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಕಡಿಮೆ ಇದ್ದರೆ ಈ ಈ ಒಂದು ಖರ್ಚಲ್ಲಿ ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಇದ್ದರೆ ಇನ್ನೂ ಜಾಸ್ತಿ ಮಾಡ್ಕೋಬೋದು. ಹಂಗಾಗಿ ನಾನು ತುಂಬ ದಿವಸದಿಂದ ಕೇಳ್ತಾಯಿದ್ರು ಬಜೆಟ್ ಪ್ಲ್ಯಾನ್ ವಿಡಿಯೋ. ಒಂದು ನಾನು ಅವಾಗಿಂದನೂ ಕೇಳ್ತಾಯಿದ್ರು, ಒಂದು ಮೂರು ನಾಲ್ಕು ವರ್ಷದಿಂದನೂ ಕೇಳ್ತಾಯಿದ್ರು. ಬಟ್ ನಾ ಮಾಡಿದ್ದಿಲ್ಲ ವಿಡಿಯೋನ. ಹಾಗಾಗಿ ಇವತ್ತು ಮಾಡಿದ್ರಾಯಿತು, ತುಂಬ ಜನ ಕೇಳ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಏನಾದರೂ ತಪ್ಪಿದ್ದರೆ ನೀವು ಸರಿಪಡಿಸ್ಕೋಬೋದು. ನೀವು ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕು ಅಂತ ನಂಗೆ ಸಜೆಷನ್ನು ಕೊಡ್ಬೋದು. ನಾನು ಅದನ್ನು ಸ್ವೀಕರಿಸ್ತೀನಿ ಫ್ರೆಂಡ್ಸ್. ಬಟ್ ಏನಂತಂದರೆ ನನಗೆ ತಿಳಿದಷ್ಟು ನಾವು ಯಾವ ರೀತಿ ಮಾಡ್ತೀವಿ ಖರ್ಚು, ಮನೆ ಖರ್ಚು, ಅದನ್ನೆಲ್ಲ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಉಪಯುಕ್ತ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ರಿ, ನಾನು ಯಾವ ರೀತಿ ಬಜೆಟ್ ಪ್ಲ್ಯಾನ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಮುಂಚೆ ಡಬಲ್ ಬೆಡ್ರೂಮಲ್ಲಿದ್ವಿ. ಆವಾಗ ನಮಗೆ ಉಳಿತಾಯ ಅನ್ನೋದು ಜಾಸ್ತಿ ಆಗ್ತಾ ಇರಲಿಲ್ಲ. ಇವಾಗ ನಾವು ಸಿಂಗಲ್ ಬೆಡ್ರೂಮಲ್ಲಿ ಇರೋದ್ರಿಂದ ನಮಗೆ ಇವಾಗ ರೆಂಟ್ ಬಂದು ಏಳು ಸಾವಿರದ ಐನೂರು ರೂಪಾಯಿ ರೆಂಟ್ ಆಗುತ್ತೆ. ಹಾಗಾಗಿ ಏಳು ಸಾವಿರದ ಐನೂರು ರೂಪಾಯಿ ರೆಂಟ್ ಹಾಕಿದ್ದೀನಿ. ಆಮೇಲೆ ಗ್ರೋಸರಿ ತಿಂಗಳ ಮಂತ್ಲಿಗೆ ನಾವು ಎಷ್ಟು ಖರ್ಚು ಮಾಡ್ತೀವಿ ಗ್ರೋಸರಿಗೆ ಅಂದರೆ ಒಂದು ನಾಲ್ಕು ಸಾವಿರ, ಹೆಚ್ಚಿಗೆನೂ ಆಗುತ್ತೆ, ಕಡಿಮೆನೂ ಆಗುತ್ತೆ. ನಾನು ಏನು ಮಾಡ್ತೀನಪ್ಪ ಅಂದರೆ ತಿಂಗಳಿಗೆ ನಾಲ್ಕು ಸಾವಿರ ಮಾತ್ರ ಖರ್ಚು ಮಾಡಿ ಮಾಡೋದಿಲ್ಲ. ಒಂದೊಂದು ಸಲ ಹೆಚ್ಚು ಆಗುತ್ತೆ, ಕಡಿಮೆನೂ ಆಗುತ್ತೆ. ಬಟ್ ನಾನಿವತ್ತು ವಿಡಿಯೋದಲ್ಲಿ ನಾಲ್ಕು ಸಾವಿರ ಮಿನಿಮಮ್ ಅಂತ ಬರ್ಕೊಂಡಿದ್ದೀನಿ. ಯಾಕಂದ್ರೆ ಹೋದ ಸಲ ನಾನು ಗ್ರೋಸರಿ ಐಟಮನ್ನು ಇಲ್ಲೇ ಏನಪ್ಪ ಅಂದರೆ ಸೇಟು ಅಂಗಡಿಗಳಿರ್ತಾವೆ ನೋಡಿರಿ, ಅಲ್ಲಿ ತೊಗೊಂಬಂದಿದ್ದೆ. ನಾಲ್ಕು ಸಾವಿರ ರೂಪಾಯಿ ಆಗಿತ್ತು. ಹಂಗಾಗಿ ನಾಲ್ಕು ಸಾವಿರ ರೂಪಾಯಿ ಹಾಕಿದ್ದೀನಿ. ಬಟ್ ಅದು ನಮಗೆ ಇನ್ನೂ ಕೆಲವೊಂದು ಐಟಮ್ಸ್ಗಳನ್ನು ಬಿಟ್ಟು ಬಂದಿದ್ದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು.
ಇಲ್ಲಿ ನೋಡ್ಬೋದು, electrical bill bill three hundred rupees. ಮುಂಚೆ ನಮಗೆ ಗೌರ್ಮೆಂಟಿಂದ ಎಲೆಕ್ಟ್ರಿಕಲ್ ಬಿಲ್ಲು ಕಡಿಮೆ, ಇದು ಜಾಸ್ತಿ ಬರ್ತಾಯಿತ್ತು, ಯಾಕಂದ್ರೆ ಫ್ರೀ ಇರಲಿಲ್ಲ. ಮನೇಲಿ ನಮ್ಮದು ಗ್ರೌಂಡಿಂಗ ಅಥವಾ ಅರ್ಥಿಂಗ್ ಆಗಿಬಿಟ್ಟು ಕರೆಂಟ್ ಬಿಲ್ಲು ಜಾಸ್ತಿ ಓಡಿಬಿಟ್ಟು ನಮಗೆ ಫ್ರೀ ಆಗಿರಲಿಲ್ಲ. ಹಾಗಾಗಿ ಆ ಮನೇಲಿ ನಾವು ಕರೆಂಟ್ ಬಿಲ್ ಕಟ್ತಿದ್ವಿ. ಇವಾಗ ಈ ಮನೇಲಿ ಕರೆಂಟ್ ಬಿಲ್ಲು ಮಿನಿಮಮ್ ಅಂದರೆ ತ್ರೀ ಹಂಡ್ರೆಡು ಅಥವಾ ಟೂ ಫಿಫ್ಟಿ ಈ ಥರ ಬರ್ತಾಯಿದೆ. ಹಾಗಾಗಿ ನಾನು ತ್ರೀ ಹಂಡ್ರೆಡ್ ಹಾಕ್ತಾಯಿದ್ದೀನಿ. ಈ ಮನೇಲಿ ಮುಂಚೆಕ್ಕಿರೋರು ಒಂದು ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡ್ ಈ ಥರ ಯೂಸ್ ಮಾಡ್ತಾಯಿದ್ರಂತೆ. ಅಷ್ಟ್ರ ಮೇಲ್ಗಡೆ ನಾವು ಏನಾದರೂ ಯೂಸ್ ಮಾಡಿದರೆ ನಮ್ಗೆ ಈ ಥರ two fifty three hundred current bill ಬರ್ತಾಯಿದೆ. ಅದನ್ನು ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೇನಾದರೂ ಫ್ರೀ ಇದ್ದರೆ, ಎಲೆಕ್ಟ್ರಿಕಲ್ ಬಿಲ್ಲು ಫ್ರೀ ಇದ್ದರೆ ಅದನ್ನು ನೀವು ಸೇವಿಂಗ್ಸ್ ಅಂತ ಯೂಸ್ ಮಾಡ್ಕೋಬೋದು ಸೇವಿಂಗ್ಸಲ್ಲಿ. ಇನ್ನು ವಾಟ್ರ್ ಬಿಲ್ ಬಂದು ತ್ರೀ ಹಂಡ್ರೆಡು, ಒಂದೊಂದು ಟೈಮ್ ಫೋರ್ ಹಂಡ್ರೆಡು ಬರ್ಬೋದು. ಯಾಕಂದರೆ ಮೂರು ಮನೆ ಇರೋದ್ರಿಂದ ಡಿವೈಡ್ ಮಾಡ್ತಾರೆ, ಫೈವ್ ಹಂಡ್ರೆಡ್ ಬರುತ್ತೆ. ಯಾವಾಗಲೂ ನಾವು ಕಾಯಮಾಗಿ ಈ ಮನೇಲೇ ಇರುತ್ತೀವಿ, ನಾವು ಎಲ್ಲಿ ಜಾಸ್ತಿ ಊರಿಗೆ ಹೋಗಲ್ಲ, ಏನಿಲ್ಲ. ಕೆಲವೊಂದು ಮನೆಯವರು ತಿಂಗ್ಳಾಗಟ್ಟಲೆ ಊರಿಗೆ ಹೋಗ್ತಾರಲ್ಲ, ಅವರಿಗೆ ಆ ತಿಂಗಳು ಆ ವಾಟ್ರ್ ಬಿಲ್ ಲೆಸ್ ಆದಾಗ ನಮ್ಗೆ ಜಾಸ್ತಿ ಬರುತ್ತೆ. ಎಲ್ಲರೂ ಒಟ್ಟಿಗೆ ಇದ್ದಾಗ ನಮ್ಮ ಕರೆಂಟ್ ಬಿಲ್ ಇದು ವಾಟ್ರ್ ಬಿಲ್ ಕಡಿಮೆ ಆಗುತ್ತೆ, ಒಂದು ಟೂ ಹಂಡ್ರೆಡು ಹಿಂಗೆ ಬರುತ್ತೆ. ಬಟ್ ನಾನು ತ್ರೀ ಹಂಡ್ರೆಡ್ ಇರಲಿ ಹೆಚ್ಚು ಕಡಿಮೆ ಅಂತ ಹೇಳ್ಬಿಟ್ಟು ತ್ರೀ ಹಂಡ್ರೆಡ್ ಹಾಕಿದ್ದೀನಿ. ಇನ್ನು ಮಿಲ್ಕು ಮತ್ತು ಕರ್ಡ್, ಬರೀ ಮಿಲ್ಕ್ ಅಂತ ಬರ್ತಿದ್ದೀನಿ, ಕರ್ಡು ಕೂಡ ಯೂಸ್ ಮಾಡ್ತೀವಲ್ವ, ಮೊಸರು. ಇವಾಗ ಮಿಲ್ಕ್ ರೇಟ್ ಬಂದು ಇಪ್ಪತ್ತೆರಡು ರೂಪಾಯಿ ಆಗೈತಿ. ಅದನ್ನು ನಾನು ಮೂವತ್ತರಿಂದ ಇಂಟು ಮಾಡಿ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಆಗೈತಿ. ಒಂದು ತಿಂಗಳಿಗೆ ಆರುನೂರ ಅರವತ್ತು ರೂಪಾಯಿ ಆಗುತ್ತೆ ಮಿಲ್ಕ್ದು. ಪ್ಲಸ್ ಟೂ ಹಂಡ್ರೆಡ್ ಎದ್ರದಪ್ಪ ಅಂದರೆ ಮೊಸರು. ಒಂದೊಂದು ದಿನ ಮೊಸರು ತರ್ತೀವಿ, ಒಂದೊಂದು ದಿನ ಮೊಸರು ತರಲ್ಲ. ಹಂಗಾಗಿ ಅಜ್ಮಾಸಾಗಿ ನಾನು ಒಂದು ಟೂ ಹಂಡ್ರೆಡು ಮೊಸರಿಂದ ಹಾಕಿಬಿಟ್ಟು two eight hundred and sixty rupees ಆಗೈತಿ ಆಗಿದೆ ಫ್ರೆಂಡ್ಸ್. ಇದು ಮೊಸರು ಮತ್ತು ಹಾಲಿಂದು. ಇನ್ನು ಪೆಟ್ರೋಲ್ ಬಂದು ಎರಡು ಸಾವಿರ ಹಾಕೀನಿ. ಇದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ, ಹೇಳೋಕ್ಕಾಗಂಗಿಲ್ಲ. ಯಾಕಂದ್ರೆ ನಮ್ಮ ಮನೆಯವ್ರ ಆಫೀಸ್ ಇರೋದು ತುಂಬ ದೂರ ಐತಿ. ಹಂಗಾಗಿ ಎರಡು ಸಾವಿರ ಹಾಕೀನಿ, ಇದಕ್ಕಿಂತ ಜಾಸ್ತಿನೇ ಆಗ್ಬೋದು. ಇನ್ನು ಗ್ಯಾಸ್ ಬಂದು ಒಂದು ಸಾವಿರ ಹಾಕಿದ್ದೀನಿ. ಇವಾಗ ಗ್ಯಾಸ್ ರೇಟು ಒಂಬೈನೂರ ಚಿಲ್ಲರೆ ಆಗೈತಿ. ಹಂಗಾಗಿ ಸಾವಿರ ರೂಪಾಯಿ ಹಾಕಿದ್ದೀನಿ. ಒಂದು ತಿಂಗಳಿಗೆ ಒಂದು ಗ್ಯಾಸ್ ಖಾಲಿ ಆಗಲ್ಲ, ಒಂದು ಎರಡು ತಿಂಗಳಿಗೆ ಒಂದೊಂದು ಗ್ಯಾಸ್ ಖಾಲಿ ಆಗ್ತಾವೆ, ಹೆಚ್ಚು ಕಡಿಮೆನೂ ಆಗುತ್ತೆ. ಹಂಗಾಗಿ ಗ್ಯಾಸಿಂದು ಒಂದು ಸಾವಿರ ಅಂತ ಹಾಕಿದ್ದೀನಿ. ಇನ್ನು ವೆಜಿಟೇಬಲ್ ಆ್ಯಂಡ್ ಫ್ರೂಟ್ಸ್ಗೆ ಒಂದು ಸಾವಿರ ರೂಪಾಯಿ ಹಾಕಿದ್ದೀನಿ. ಆಮೇಲೆ ಸ್ನ್ಯಾಕ್ಸ್ಗೆ ಫೈವ್ ಹಂಡ್ರೆಡು, ಏನಾದರೂ ಬ್ರೆಡ್ಡು ಟೋಸ್ಟು ಈ ಥರ ಏನಾದ್ರು ತಂದಿರ್ತೀವಿ ನೋಡಿರಿ, ಅದ್ರ ಖರ್ಚಿಗೆ ಅಂತ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಹಾಕಿದ್ದೀನಿ. ಇದೆಲ್ಲ ಟೋಟಲ್ ಸೇರಿಬಿಟ್ಟು ಹದಿನಾರು ಸಾವಿರದ ನೂರ ಅರವತ್ತು ರೂಪಾಯಿ ಆಗುತ್ತೆ. ಇನ್ನು ಇಪ್ಪತ್ತೈದು ಸಾವಿರದಲ್ಲಿ ನಾನು minus sixteen thousand one hundred and sixty less ಮಾಡಿದರೆ ಏಟ್ ಸಾ ಎಂಟು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಉಳೀತು ಫ್ರೆಂಡ್ಸ್. ಅದರಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಪೋಸ್ಟ್ ಆಫೀಸಲ್ಲಿ ಒಂದು ಒಳ್ಳೆಯ ಯೋಜನೆ ಅದು. ಮ ನಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾರಪ್ಪ ಅಂತಂದರೆ ಒಂದು ಒಳ್ಳೆ ಬಡ್ಡಿ ಕೊಡುವಂಥ ಯೋಜನೆ ಅದು. ಹಾಗಾಗಿ ನಾನು ಮಂತ್ಲಿ ನಮಿತಾನ ಹೆಸ್ರ ಮೇಲೆ ಟೂ ತೌಸಂಡ್ ರುಪೀಸ್ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ನಮ್ಗೆ ಯಾವಾಗ ಆಗುತ್ತೋ ಅವಾಗ ಹೋಗಿ ತುಂಬಿ ಬರ್ಬೋದು. ಎರಡು ಸಾವಿರನ ಕಟ್ಟಬೇಕು ಅಂತ ಇಲ್ಲ, ಜಾಸ್ತಿ ಇದ್ದರೆ ಜಾಸ್ತಿ ಕಟ್ಬೋದು, ಕಡಿಮೆ ಇದ್ದರೆ ಕಡಿಮೆ ಕಟ್ಬೋದು. ನಾನು ಪ್ಲ್ಯಾನಿಂಗ್ ಮಾಡಿರೋದು ಮಂತ್ಲಿ ಎರಡು ಸಾವಿರ ರೂಪಾಯಿ ಅಲ್ಲಿ ಸೇವಿಂಗ್ಸ್ ಮಾಡಲೇಬೇಕು ಅಂತ ಪ್ಲ್ಯಾನಿಂಗ್ ಮಾಡಿದ್ದೀನಿ. ಈ ಜನವರಿಯಿಂದ ನಾನು ಕಂಟಿನ್ಯೂ ಆಗಿ ಮಾಡ್ತಾಯಿದ್ದೀನಿ. ಮುಂಚೆ ಎಲ್ಲ ಒಂದೊಂದು ಸಲ ಹಾ ಹೋಗಿ ಕಟ್ಟಿ ಬರ್ತಿದ್ವಿ, ಒಂದೊಂದು ಸಲ ಕಟ್ಟಿ ಬರ್ತಾ ಇರಲಿಲ್ಲ. ಬಟ್ ಈ ವರ್ಷದಿಂದ ಕಂಟಿನ್ಯೂ ಆಗಿ ಸೇವಿಂಗ್ಸ್ ಮಾಡಲೇಬೇಕು ಅಂತ ಜನವರಿಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇನ್ನು ಪರ್ಸ್ನಲ್ಲಾಗಿ ಟೂ ತೌಸಂಡ್ ರುಪೀಸು ಎತ್ತಿಕ್ಕಲೇಬೇಕು. ಇದನ್ನು ನಮ್ಮ ನಮಗೆ ಅಂತ ಹೇಳ್ಬಿಟ್ಟು ಪರ್ಸ್ನಲ್ಲಾಗಿ ಎರಡು ಸಾವಿರ ರೂಪಾಯಿ ಎತ್ತಿ ಇಕ್ಕಲೇಬೇಕು. ಈಗ ನೋಡ್ಬೋದು ಎಂಟು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿದಲ್ಲಿ ಸುಕನ್ಯಾ ಅಭಿವೃದ್ಧಿಗೆ ಎರಡು ಸಾವಿರ ಹೋಗುತ್ತೆ, personal two thousand rupees savings. ಇದನ್ನು ಫೋರ್ ತೌಸಂಡ್ ರುಪೀಸ್ ಲೆಸ್ ಮಾಡಿದರೆ four thousand eight hundred and forty rupees ಮಿಕ್ಕುತ್ತೆ friends. ಅದರಲ್ಲಿ ಇಲ್ಲಿ ನೋಡ್ಬೋದು school fees monthly two thousand rupees ನಾವು ಮಂತ್ಲಿ ಸೇವಿಂಗ್ಸ್ ಮಾಡಿದರೆ ನಮಗೆ ಮುಂದೆ ಫೀಸ್ ಕಟ್ಟೋಕೆ, ಸ್ಕೂಲ್ ಫೀಸ್ ಕಟ್ಟೋಕೆ ನಮಗೆ ಬರ್ಡನ್ ಅನ್ಸೋದಿಲ್ಲ. ಹಾಗಾಗಿ ಮಂತ್ಲಿ ಟೂ ತೌಸಂಡ್ ರುಪೀಸ್ ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು ನಾವು ಪರ್ಸ್ನಲಾಗಿ ಎತ್ತಿಕ್ಕಿದ್ವಿ ಅಂತಂದ್ರೆ ಅದು ಕೂಡ ನಮಗೆ ಸ್ಕೂಲ್ ಫೀಸ್ ಕಟ್ಟೋಕೆ ಈಸಿ ಆಗುತ್ತೆ. ಇನ್ನು ಮೆಡಿಕಲ್ಗೆ ಅಂತ ಹೇಳ್ಬಿಟ್ಟು ಒಂದು ಸಾವಿರ ರೂಪಾಯಿ ಇಟ್ ಎತ್ತಿಕ್ಕಬೇಕು. ಮೆಡಿಕಲ್ಲು ಹೇಳೋಕ್ಕಾಗಲ್ಲ, ಮಕ್ಕಳಿಗೆ ಜ್ವರ ನೆಗಡಿ ಈ ಥರ ಏನಾದರೂ ಬರ್ತಾ ಇರ್ತವೆ ಮನೇಲಿ ಮಕ್ಕಳು ಇದ್ದರು ಅಂತಂದರೆ. ಹಾಗಾಗಿ ನಾನು ಮೆಡಿಕಲ್ಗೆ ಅಂತ ಒಂದು ಸಾವಿರ ಇಟ್ಟಿದ್ದೀನಿ. ಇಲ್ಲಿ ಫೆಸ್ಟಿವಲ್ ಇವಾಗ ನೋಡಿರಿ ಮಧ್ಯದಲ್ಲಿ ಹಬ್ಬಗಳು ಬಂದೇ ಬರ್ತಾವು, ಹಾಗಾಗಿ ಒಂದು ಸಾವಿರ ರೂಪಾಯಿನ ಇಟ್ಟಿದ್ದೀನಿ. ಇದರಲ್ಲಿ ಒಂದು ಸಾವಿರ ರೂಪಾಯಿದಲ್ಲಿ ತಿಂಗಳಿಗೆ ಒಂದು ಅಮಾವಾಸ್ಯೆನಾದರೂ ಬರುತ್ತೆ. ಅಮಾವಾಸ್ಯೆಗೆ ಹೂವು, ಹಣ್ಣು, ಕಾಯಿ, ಎಲೆ ಈ ಥರ ಏನಾದರೂ ಖರ್ಚು ಬಂದ ಬರ್ತಾವೆ ನೋಡಿರಿ. ಹಾಗಾಗಿ ಅದಕ್ಕೆ ಅಂತ ಒಂದು ಸಾವಿರ ರೂಪಾಯಿ. ಇನ್ನು ಈಗ ನೋಡ್ಬೋದು ನಾಲ್ಕು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ ಲೆಸ್ ಉಳ್ದಿತ್ತಲ್ವ ಇಲ್ಲಿ, ಅದರಲ್ಲಿ ನಾನು ಇದನ್ನು ನಾಲ್ಕು ಸಾವಿರದ ನಾಲ್ಕು ಸಾವಿರ ರೂಪಾಯಿ ಲೆಸ್ ಮಾಡಿದರೆ ಇನ್ನು ಎಂಟುನೂರ ನಲ್ವತ್ತು ರೂಪಾಯಿ ಉಳಿತೈತಿ. ಈ ಎಂಟುನೂರ ನಲ್ವತ್ತು ರೂಪಾಯಿ ಅದರ್ಸ್ ಏನಾದರೂ ನಾವು ಯೂಸ್ ಮಾಡ್ಕೋಬೋದು, ಇಲ್ಲ ಇಲ್ಲ ಅಂದರೆ ಇದನ್ನು ಕೂಡ ಸೇವಿಂಗ್ಸ್ ಮಾಡ್ಬೋದು ಫ್ರೆಂಡ್ಸ್. ಇಷ್ಟು ಮಾಡಿದ್ದೀನಿ ಸೇವಿಂಗ್ಸ್ ಬಜೆಟ್ ಪ್ಲ್ಯಾನಿಂಗ್ದು. ಈ ಥರ ಬಜೆಟ್ ಪ್ಲ್ಯಾನ್ ಮಾಡಿಕೊಂಡ್ರೆ ನಮಗೆ ಉಳಿತಾಯ ಅನ್ನೋದು ಉಳಿತೈತಿ ಫ್ರೆಂಡ್ಸ್. ನಮ್ಮ ಉಳಿತಾಯ ಅಂದರೆ ನಮ್ಮ ನಮಗೆ ಬರುವಂಥ ಆದಾಯದಲ್ಲಿ ನಾವೊಂದು ಫೈವ್ ಪರ್ಸೆಂಟೇಜ್ ಆದರೂ ನಾವು ಸೇವಿಂಗ್ಸ್ ಮಾಡಲೇಬೇಕಾಗುತ್ತೆ. ಸೇವಿಂಗ್ಸ್ ಮಾಡಿಲ್ಲ ಅಂದರೆ ಮುಂದೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದು ಫೈವ್ ಪರ್ಸೆಂಟೇಜ್ ನಾವು ಸೇವಿಂಗ್ಸ್ ಮಾಡಲೇಬೇಕಾಗುತ್ತೆ ನೋಡಿರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಐತಿ ಅಂತ ಇಟ್ಕೋಬೋದು. ಅದರಲ್ಲಿ ಐದು ಸಾವಿರ ರೂಪಾಯಿ ನಾವು ಬ ಸೇವಿಂಗ್ಸ್ ಮಾಡಿ ಇಪ್ಪತ್ತು ಸಾವಿರ ರೂಪಾಯಿನ ನಾವು ಮನೆಗೆ ರೆಂಟು, ವಾಟರ್ ಬಿಲ್ಲು ಈ ಥರ ಎಲ್ಲ ಖರ್ಚನ್ನು ಕಳಿ ಕಳಿಬೋದು. ಹಾಗಾಗಿ ನಾನು ಇಲ್ಲೇ ತೋರಿಸ್ತಾ ಇದ್ದೀನಲ್ಲ, ಟೂ ತೌಸಂಡ್ ಸುಕನ್ಯಾ ಅಭಿವೃದ್ಧಿಗೆ, ಟೂ ತೌಸಂಡ್ ಪರ್ಸ್ನಲ್ಗೆ ಹೋಗುತ್ತೆ. ಪರ್ಸ್ನಲ್ ಅಕೌಂಟ್ ಅಂದರೆ ನೀವು ಚೀಟಿನಾದರೂ ಹಾಕ್ಕೋಬೋದು. ನಾವಂತೂ ಎಲ್ಲಿ ಚೀಟಿ ಹಾಕಲ್ಲ. ಗೋಲ್ಡ್ ಚೀಟಿ ಹಾಕ್ತಿದ್ದೆ ನಾನು ಮುಂಚೆ, ಬಟ್ ಇವಾಗ ಗೋಲ್ಡ್ ಚೀಟಿನೂ ಕೂಡ ಹಾಕ್ತಾ ಇಲ್ಲ. ಯಾಕಂದರೆ ಗೋಲ್ಡು ನಾವು ಅದಕ್ಕೆ ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜು ಅಂತ ಕೊಡಬೇಕಾಗುತ್ತೆ ಚೀಟಿಗೆ. ಚೀಟಿ ಹಾಕಿದ ಮೇಲೆ ಅಷ್ಟೊಂದು ಬಡ್ಡಿನೂ ಕೂಡ ಬರೋದಿಲ್ಲ. ನಾವು ಇವಾಗ ಗೋಲ್ಡನ್ನು ನಾವು ತಕ್ಷಣಕ್ಕೆ ಯೂಸ್ ಮಾಡ್ಕೊಳಕ್ಕೆ ಆಗೋದಿಲ್ಲ. ಇದ್ರೆ ನಮಗೇನಾದರೂ ಅತಿ ಅವಶ್ಯಕತೆ ಐತಪ್ಪ ಅಂದಾಗ ಮಾತ್ರ ನಾವು ಗೋಲ್ಡನ್ನು ಒತ್ತಿ ಇಟ್ಟು ನಮ್ಗೆ ಬೇಕಾದಂಥ ದುಡ್ಡನ್ನು ತೊಗೊಂಬರ್ಬೋದು. ಬಟ್ ಏನಂದರೆ ಈ ಚೀಟಿ ಹಾಕೋದ್ರಿಂದ ನಾವು ಒಡವೆಗಳನ್ನ ಮಾಡಿಸ್ಕೋಬೋದು. ಒಡವೆ ಇದಾವು ನಮಗೆ ಸಾಕಪ್ಪ ಇಷ್ಟೇ ಅನ್ನೋರು ಪರ್ಸ್ನಲ್ಲಾಗಿ ಎರಡು ಸಾವಿರ ರೂಪಾಯಿ ಎತ್ತಿಕ್ತಾ ಬಂದರೆ ಅದು ನಮಗೆ ಮುಂದೆ ಹನಿ ಹನಿ ಕೂಡಿದರೆ ಹಳ್ಳ ಆಗುತ್ತೆ. ಇಲ್ಲಾಂದರೆ ಮುಂದೆ ಏನಾದರೂ ಅಕಸ್ಮಾತ್ ಖರ್ಚು ದೊಡ್ಡ ಖರ್ಚು ಬಂತಪ್ಪ ಅಂದಾಗ ನಮ್ಗೆ ದುಡ್ಡು ಇಲ್ಲದೆ ಇರುವಾಗ ಈ ದೊಡ್ಡ ಈ ದುಡ್ಡನ್ನು ನಾವು ಯೂಸ್ ಮಾಡ್ಕೋಬೋದು. ಈ ಸುಕನ್ಯಾ ಅಭಿವೃದ್ಧಿ ಯೋಜನೆ ಅಂತೂ ತುಂಬ ಒಳ್ಳೆಯದು. ಎಂಟು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ ಅದರಲ್ಲಿ. ಹಂಗಾಗಿ ಎರಡು ಸಾವಿರ ರೂಪಾಯಿ ತುಂಬ್ತಾ ಹೋಗಬೇಕು. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತುಂಬ್ರಿ. ನಿಮ್ಮ ಮನೇಲಿ ಹೆಣ್ಮಕ್ಳು ಇದ್ದರು ಹತ್ತು ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಇದು ಮಾಡಿಸುವಂಥದ್ದು. ಹತ್ತು ವರ್ಷದ ನಂತರ ಮಾಡ್ಸೋಕ್ಕಾಗಂಗಿಲ್ಲ. ನಮ್ಮ ನವ್ಯಾಗ ಮಾಡಿಸಿದ್ರೆ ಆಕ್ಕಿತ್ತು, ಬಟ್ ಆಕಿಗೆ ಆವಾಗ ಹತ್ತು ವರ್ಷದ ಮೇಲೆ ಇದ್ಲಕ್ಕಿ, ಹಾಗಾಗಿ ಆಕಿಗೆ ಆಗಲಿಲ್ಲ. ನವ್ಯಾಗ ನಮಿತಾಗ ಆಗೈತಿ. ಹಾಗಾಗಿ ಆಕೆ ಇನ್ನೂ ಒಂಬತ್ತು ವರ್ಷದಾಕಿದ್ಲು ಅವಾಗ ಅವಾಗ ಮಾಡಿಸಿದ್ದು ನಾನು. ಇದು ನೋಡ್ಬೋದು, ಇಷ್ಟಿಲ್ಲೈತಿ ಫ್ರೆಂಡ್ಸ್. ಇದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ದೀನಿ, ಏನಾದರೂ ತಪ್ಪು ಮಾಡಿದ್ದೀನಿ ಅಂತಂದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ತಿದ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು ಯಾವ ರೀತಿ ಬಜೆಟ್ ಪ್ಲ್ಯಾನ್ ಮಾಡ್ತೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.